ಭಾರತ ವಿಶ್ವದಾದ್ಯಂತ ಅತಿ ಹೆಚ್ಚು ಶೇಕಡ ಇಪ್ಪತ್ತೈದು ಸಹಕಾರಿ ಸಮಿತಿಗಳ ಹಬ್ ಆಗಿದೆ. ವಾಸ್ತವದಲ್ಲಿ ಇಲ್ಲಿ ಎಂಟು ಲಕ್ಷ ಸಹಕಾರಿ ಸಂಘಗಳಿದ್ದು ಮೂವತ್ತು ಕೋಟಿ ಜನರು ಅವುಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರು ದೇಶದ ಪ್ರತಿಯೊಂದು ಜಿಲ್ಲೆಯ ಮೂವತ್ತೈದಕ್ಕೂ ಹೆಚ್ಚು ವಲಯಗಳಲ್ಲಿದ್ದಾರೆ. ಸಹಕಾರಿ ಸಂಸ್ಥೆಗಳು ಸಮಗ್ರ ಆರ್ಥಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಕಲ್ಯಾಣದ ಅತ್ಯಗತ್ಯ ಸಾಧನವಾಗಿವೆ. ಬಡತನ ನಿರ್ಮೂಲನೆ, ಆಹಾರ ಭದ್ರತೆ ಮತ್ತು ಉದ್ಯೋಗ ಸೃಷ್ಟಿಯ ಸಮಸ್ಯೆಗಳನ್ನು ನಿಭಾಯಿಸುವಲ್ಲಿ ಅವರು ಬಹುದೊಡ್ಡ ಪಾತ್ರ ವಹಿಸಬಹುದು ಮತ್ತು ಅವರಲ್ಲಿ ತಳಮಟ್ಟದಲ್ಲಿ ಸರಕು ಮತ್ತು ಸೇವೆಗಳನ್ನು ಒದಗಿಸುವಂತಹ ಅಪಾರ ಸಾಮರ್ಥ್ಯವಿದೆ.
आज यहां हम सहकार से समृद्धि की चर्चा कर रहे हैं। सहकार गांव के स्वावलंबन का भी बहुत बड़ा माध्यम है और उसमें आत्मनिर्भर भारत की ऊर्जा है।
ಪ್ರಧಾನಮಂತ್ರಿಯವರ ದೃಷ್ಟಿಕೋನದ ಆಧಾರದ ಮೇಲೆ ಮತ್ತು ಸಹಕಾರ ಸಚಿವರ ಮಾರ್ಗದರ್ಶನದಲ್ಲಿ ಈ ಸಚಿವಾಲಯವು ಮೊದಲ ಬಾರಿಗೆ ರಾಷ್ಟ್ರೀಯ ಸಹಕಾರಿ ಡೇಟಾಬೇಸ್ ರಚಿಸುವ ಕೆಲಸವನ್ನು ಪ್ರಾರಂಭಿಸಿದೆ. ಆದರೆ ಇಂತಹ ವೈವಿಧ್ಯಮಯ ಕ್ಷೇತ್ರಗಳ ಮಾಹಿತಿಯನ್ನು ಒಂದೇ ಕಡೆ ಲಭ್ಯವಾಗುವಂತೆ ಡೇಟಾಬೇಸ್ಗೆ ಒಟ್ಟುಗೂಡಿಸುವುದು ಒಂದು ಸಂಕೀರ್ಣ ಕಾರ್ಯವಾಗಿತ್ತು. ಸಹಕಾರ ತತ್ವವನ್ನು ಕಾರ್ಯಗತಗೊಳಿಸುವ ಅಗತ್ಯ ಇಲ್ಲಿತ್ತು. ಪ್ರತಿ ವಲಯಕ್ಕೆ ದತ್ತಾಂಶ ಕ್ಷೇತ್ರಗಳನ್ನು ಸಿದ್ಧಪಡಿಸಲು ವಿವಿಧ ಸ್ಟೇಕ್ ಹೋಲ್ಡರ್ಸ್ ಅಂದರೆ ರಾಜ್ಯ ಸರ್ಕಾರಗಳು, ಸಂಘಗಳು ಮತ್ತು ನಿಯಂತ್ರಕ ಸಂಸ್ಥೆಗಳಿಂದ ಇನ್ಪುಟ್ ಪಡೆಯಲಾಗಿದೆ.
हमने देश भर की कोऑपरेटिव का एक डेटाबेस बनाया है। यहाँ भारतीय सहकारी संघ में बैठकर, सहकारिता मंत्रालय में और किसी भी रजिस्ट्रार, स्टेट रजिस्ट्रार की ऑफिस में क्लिक करने मात्र से ही हर गांव के अंदर कितनी सहकारी संस्था है, हर तहसील के अंदर कितनी सहकारी संस्थाएं हैं, हर जिले में कितनी सहकारिता संस्था है, इसका एक मैप मिल जाएगा। इससे हम वैक्यूम को आइडेंटिफाई कर कर, खाली जगहों की पहचान कर कर हम हमारे एक्सपांशन का काम करेंगे।
ಪ್ಯಾಕ್ಸ್, ಹೈನುಗಾರಿಕೆ ಮತ್ತು ಮೀನುಗಾರಿಕೆ ಎಂಬ ಮೊದಲ ಮೂರು ವಲಯಗಳ ಸುಮಾರು ಎರಡು ಲಕ್ಷದ ಅರವತ್ನಾಲ್ಕು ಲಕ್ಷ ಸಹಕಾರಿ ಸಂಸ್ಥೆಗಳ ಮ್ಯಾಪಿಂಗ್ ಪೂರ್ಣಗೊಂಡಿದೆ. ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹ ಉಳಿದ ಐದು ಪಾಯಿಂಟ್ ಎಂಟು ಲಕ್ಷ ಸಹಕಾರಿ ಸಂಘಗಳ ಮ್ಯಾಪಿಂಗ್ ಮುಂದಿನ ಹಂತವಾಗಿದೆ. ಸಮಗ್ರ ಮತ್ತು ಪ್ರಸ್ತುತ ಎರಡನ್ನು ನಿರ್ವಹಿಸಲು ಡೇಟಾಬೇಸ್ ಅನ್ನು ವಿಸ್ತರಿಸಿ ನವೀಕರಿಸಲು ದೃಢವಾದ ವ್ಯವಸ್ಥೆಯನ್ನು ಸ್ಥಾಪಿಸಲಾಗಿದೆ.
मैं कह सकता हूं कि डेटाबेस बनाने के बाद में हम कोऑपरेटिव मूवमेंट को पूरी तरह से ज़मीनी स्तर पर इसको हम ले जाएंगे।
ಜಿಐಎಸ್ ಸೇರಿದಂತೆ IT ಉಪಕರಣಗಳು ಮತ್ತು ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಷನ್ ಸಿಸ್ಟಮ್ ಬಳಕೆಯ ಮೂಲಕ ಈ ವ್ಯವಸ್ಥೆಗಳು ನೈಜ ಸಮಯದ ಆಧಾರದ ಮೇಲೆ ಎಲ್ಲಾ ಸ್ಟೇಕ್ ಹೋಲ್ಡರ್ಸ್ಗೆ ಲಭ್ಯವಿದೆ ಮತ್ತು ವಿವಿಧ ಆರ್ಥಿಕ ಚಟುವಟಿಕೆಗಳಿಗಾಗಿ ಬಳಸಬಹುದಾಗಿದೆ. ಇಂದು ಕೇಂದ್ರ ಸಚಿವಾಲಯಗಳು, ರಾಜ್ಯ ಸರ್ಕಾರಗಳು, ಸಹಕಾರಿ ಸಂಘಗಳು, ಸಹಕಾರಿಗಳು, ಮತ್ತು ನಬಾರ್ಡ್, ಎನ್ಡಿಡಿಬಿ ಮತ್ತು ಎನ್ಎಫ್ಡಿಬಿಯಂತಹ ಪ್ರಾದೇಶಿಕ ಸಂಸ್ಥೆಗಳಿಗೆ ವಿವಿಧ ಯೋಜನೆಗಳನ್ನು ರೂಪಿಸಿ ಕಾರ್ಯಗತಗೊಳಿಸಲು ಸಹಾಯ ಮಾಡುತ್ತದೆ. ಡೇಟಾಬೇಸ್ ಕೇಂದ್ರ ಸಚಿವಾಲಯಗಳು ಮತ್ತು ರಾಜ್ಯ ಸರ್ಕಾರಗಳು ನಿರ್ವಹಿಸುವ ವಿವಿಧ ಡೇಟಾಬೇಸ್ಗಳಲ್ಲಿ ಸಮನ್ವಯವನ್ನು ತರಬಹುದು. ಇದು ಆಡಳಿತ ಮತ್ತು ಪಾರದರ್ಶಕತೆ ಸುಧಾರಿಸಿ ಸಹಕಾರಿ ವ್ಯವಸ್ಥೆಯಲ್ಲಿ ಜನರ ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಇದು ವಿವಿಧ ಭೌಗೋಳಿಕ ಪ್ರದೇಶಗಳಲ್ಲಿ ಸಹಕಾರಿ ಸಂಸ್ಥೆಗಳ ಪ್ರಸಾರದಲ್ಲಿನ ಅಂತರಗಳನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಪ್ರತಿ ಪಂಚಾಯಿತಿಯಲ್ಲಿ ವಿವಿಧೋದ್ದೇಶ ಸಹಕಾರ ರಚನೆಯನ್ನು ಸುಲಭಗೊಳಿಸುತ್ತದೆ. ಇದು ಕಾರ್ಮಿಕ, IT, ಸೇವೆಗಳು ಮತ್ತು ರಫ್ತುಗಳಂತಹ ಹೊಸ ಕ್ಷೇತ್ರಗಳಲ್ಲಿ ಸಹಕಾರಿ ಸಂಸ್ಥೆಗಳನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ. ಅಭಿವೃದ್ಧಿಯ ಈ ಹಿನ್ನೆಲೆಯಲ್ಲಿ ಸುಸ್ಥಿರ ಮಾದರಿಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಇದು ಒಂದು ದೊಡ್ಡ ಹೆಜ್ಜೆಯಾಗಿದೆ ಮತ್ತು ಈ ಕ್ಷೇತ್ರದ ಬೆಳವಣಿಗೆಯು ಭಾರತವನ್ನು ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯನ್ನಾಗಿ ಮಾಡುವ ಗುರಿಯನ್ನು ಚುರುಕುಗೊಳಿಸುತ್ತದೆ. ಸಹಕಾರದಿಂದ ಸಮೃದ್ಧಿ.